ಮಂದಿ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ
ಆಹಾ ಏಯವ್ವ, ಓ ಮೈ ಗಾಡ್.
ಅವಿ ಏಯ್
ಮೂಡು ಪ್ರಾಣದಂತೆ.
ಹೋಯ್ ಬಾ, ಹೋಗ್ಬೇಕಾರೆ ನಾವು ಒಂದ್ ತಾಸು ಹೆಚ್ಚಿಗೆ ಮಾಡ್ತೀವಿ.
ಈ ಅಣ್ಣ ಹಂಗ ಹಾಡ್ಯಾಳ ಓಪಾಕಿ ಹೆಂಗ್ ಬೇಕಾದಂಗ ಹಾಡಕ್.
ಹಾ
ಬಾ ಬಾ ಅಣ್ಣ ಬಾ, ಇಲ್ಲ ಸಾಂಗ್ ಹಾಡು ಬಂದ್ಬಿಟ್ಟ.
ಯಾವ್ದು?
ಆ ಹೂವಿನ ಬಾಣದಾಗ ಹೆಣ್ಮಕ್ಳು ಆಡ್ಬೇಕಾತ ಅಕ್ಕ.
ಇಲ್ಲಿ ತಗೋಣ್ಣ ಅದೇನೋ ಮತ್ತ
ನೀ ಹಾ ನೀ ಹಾಡ, ನಾವು ಕೋರಸ್ ಕೊಡ್ತೀವಿ ಹಿಂದ.
ಆ ಕೋರಸ್ ಕೊಡಾಕದೇ ಅಕ್ಕ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಹಾ
ಅದ್ ನೋಡು ಪಲ್ಲವಿ ಅಟ್ಟನ ಹಾಡ್ತೀನಿ, ಅದ್ರದ್ದು ಆಲಾಪ ನೀವು ಮಾಡ್ಬೇಕು.
ಅಯ್ಯೋ, ನಿನ್ನ ನಿನ್ನ ಪಲ್ವಿ ಮಹಾರಾಷ್ಟ್ರದಾಗ ಹಾಡಿ ಇವತ್ತು ಮನ್ಯಾಗ ಡಾಬ್.
ಅಣ್ಣ ಅದ್ರದ್ದು ಕೋರಸ್ ನೀನ ಹಾಡ್ಬೇಕು ಮತ್ತ.
ಹಾ ಅಕ್ಕ, ಹಾಡ್ತೇನೆ ಅಕ್ಕ.
ಓಕೆ, ಆಕಿ ನಂಗೆ ಹಾಡ್ತಾನೋ ಎಲ್ಲೋ ಗೊತ್ತಿಲ್ಲ, ವೈರಲ್ ಆದ ಹುಡುಗಿ ತರ, ಆದ್ರೆ ಸ್ವಲ್ಪ ಟ್ರೈ ಮಾಡ್ತೀನಿ.
ಹಾ
ಹೂವಿನ
ಹಾ
ಇಲ್ಲ ಅಕ್ಕ, ಹಾಡಕ್ಕ.
ನೀವು ಗಾಪ್ ಇರ್ಬೇಕು ನೋಡ್ ಮತ್ತ.
ಹಾ ನಾವು ಗಪ್ ಇರ್ತೀವಿ ಅಣ್ಣ, ನಾ ಗಪ್ ಇರಣ್ಣ. ಹಾ
ಹೂವಿನ ಬಾ
ಹಾ
ಏಯ್ ಇಲ್ಲ, ಅದು ಕ್ಯಾ ಏ ಕ್ಯಾಸೆಟ್ ಏ ಕ್ಯಾಸೆಟ್ ಗೀಚ್ ಬಿದ್ದೈತೆ ಅಳ ಹಾಡಿ
ಯಾ ಅಣ್ಣ ಬಾಳ್ ಗಿಚ್ಚಾಗೈತಿ ಇವತ್ತಿದು.
ಫುಲ್.
ಅದ್ರ ರೀಲ್ ಸೋತೈತಕ್ಕ ಒಳಗ ಅಲ್ಲಿ ಕ್ಯಾಸೆಟ್ದಾಗ.
ನೀ ಅದಕ್ಕ ಗಾಡಿ ನಿಲ್ಸಿದ್ ಏನಲ್ಲಿ ಇಷ್ಟು ಉದ್ದ ಕಾಣತ್ತಿತ್ತು ನನಗ.
ಹಾ
ಆದ್ರೂ ನಾನು ನೋಡಿ ಬಂದೀನಿ, ಯಾರಿಗೆ ಹೇಳ್ಕೊಂಡಿಲ್ಲಕ್ಕ.
ಪೆಗ್ ಪೆಗ್ ಅಣ್ಣ.
ನೀ ದೇವತೆ ಅಕ್ಕ. ಕಾಜಿ ಬೆಳಿಗ್ಗೆ ಗುಡ್ದಾಗ ನಾನು ನೋಡಿ ಬಂದೆ ಅಕ್ಕ. ನೀ ಈಚ ಕಡೆ ಹಿಂಗ್ ರೋಡ್ ಮ್ಯಾಗ ಕುಂತಿದ್ದೇನ.
ಹಾ
ಓಕೆ.
ನಿಮ್ಮ ಮಂದಿ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ
ಆಹಾ ಏಯವ್ವ, ಓ ಮೈ ಗಾಡ್.
ಅವಿ ಏಯ್
ಮೂಡು ಪ್ರಾಣದಂತೆ.
ಹೋಯ್ ಬಾ, ಹೋಗ್ಬೇಕಾರೆ ನಾವು ಒಂದ್ ತಾಸು ಹೆಚ್ಚಿಗೆ ಮಾಡ್ತೀವಿ.
ಈ ಅಣ್ಣ ಹಂಗ ಹಾಡ್ಯಾಳ ಓಪಾಕಿ.
ಹಾ ನಾ ಈಗ ಹಾಡವ್ರು ಬರಾಗ ಹೆಣ್ಮಕ್ಳು ಮತ್ತು ಡ್ಯಾನ್ಸರ್ ಬಂದಾಗ ಹಿಂಗೆ ಕೈ ಕೈ ಮಾಡ್ತಿರ್ತಾರೋ, ಅವ್ರ ಬೆನ್ನ ಹತ್ತಿ ನೀವು ಕಾರ್ ಗಾಡಿ ಬೆನ್ನ ಹತ್ತಿ ನೀವು ಸೈಕಲ್ ಮೋಟ್ರ್. ಈಗ ಮಳೆ ಆಗೈತಿ, ಗೊಜ್ಜಿಗೆ ಭಾಳ ಬಿದ್ದಾವು. ಇಲ್ಲ ನಾ ಹೇಳತನ ನಿಮಗ್ ಏನ್ ಕೇನ್ರಿ ಆದ್ರ ಅವ್ರು ಯಾರು ಕೊಡಂಗಿಲ್ಲ.
ಮಾಮ ಮಾನ್ಯ ಬೆಂಗಳೂರಿಗೆ ಏನು ಹೋಯ್ತ ಅಂದಿ, ನಮ್ಮ ಮಾಮ ಚೇಂಜ್ ಆಗ್ಯಾನ.
ಇಲ್ಲ ಬೆಂಗಳೂರಿಗೆ ಹೋಗಿ ಮತ್ತೆ ಹೊಳ್ಳಿ ಹೊಂಟ್ರನ್ ಕರೆ. ನಮ್ಮ ನಮ್ಮದ್ ನಾವು ವಿಚಾರ ಮಾಡ್ಬೇಕಲ್ಲ ನಮ್ಮ ಹುಡುಗರ ಬಗ್ಗೆ.
ಇಲ್ಲ ಮಾಮ ಇದ್ಲ ಅವತ್ತು, ಮಾಮ ಇದ್ಲ.
ಆ ಹೌದು, ಮತ್ತೆ ಆಕಿ ಹಿಂಗೆ ಕೈ ಮಾಡ್ಯಾಳ ಅಣ್ಣ ಅಂತೇಳಿ ನೀವು ಗಾಡಿಗೆ ಬೆನ್ನ ಹತ್ತಿ ಯಾಕೊಡ್ರೆ ಗೊಜ್ಜಿಗೆ ಬಡಿಸ್ಕೊಂಡು ಸಾತಿಗಿದ್ದೀರಿ ಅನ್ನೋದು.
ಓಕೆ, ಧನ್ಯವಾದಗಳು ಮತ್ತು ಅವ್ರಿಗೆ.
ಇದು ಅಮೂಲ್ಯವಾದ ಜೀವ, ಹೊಳ್ಳಿ ಹುಡುಕಿರು ಸಿಗಂಗಿಲ್ಲ. ಇದೇನು ಸರ್ಕಾರ ಹುಲ್ಲಲ್ಲ, ಕಬ್ಬಿನ ಬೀಜ ಅಲ್ಲ ಹೊಳ್ಳಿ ಹೇಳಕ್ಕ.
ಹಲೋ,
ಗಜಮಾಲೆ ಅಣ್ಣ.
ನೀ ಬರೇ ಗಜಮಾದಾಗ ಇದೀನಿ.
ಹಲೋ ಅಣ್ಣ, ನಿಲ್ಸು ಸಾಕು. ಅವಾಗಿಂದ ನೋಡಾತೀನಿ, ನನ್ ಕರೀತಿ, ನನ್ ಬಗ್ಗೆ ಬಿಲ್ಡಪ್ ಕೊಡ್ತೀವಿ ಅಂತ ಒಂದ್ ಮಾತಾರ ಕರಿಯೋದ.
ಆ, ಈಗ ನಮ್ಮ ವೇದಿಕೆ ಮೇಲೆ ಬಂದಿದ್ದಾರೆ ತೃಪ್ತಿ ಧಾರವಾಡ. ಅಕ್ಕ ಎಲ್ಲಿ ಹೋದೆ ಅಕ್ಕ?
ನನಗೂ ಕಾದ್ ಕಾದ್ ಸಾಕಾತನ ಅಲ್ಲಿ ಒಳಗ್ ಕುಂತ ಒಂದ್ ತಾಸ ಆತ್ ನಾನು.
ನಾ ಅಲ್ಲೇ ಹಾದ್ಯಾಗ ಕೂತಾಗ ನೀ ಬಂದೆ ಅಕ್ಕ.
ನೀ ಹಂಗ ಮಾತ್ ಹಚ್ಚೇ ಬಿಟ್ಟಿ ಮಂದಿ ಕೂಡ. ನಂದೊಂದ್ ಈಟ್ರ ನೆನಪು ತಂಗಿದ.
ಈಚ ಕಡೆ ಬರಾಗ ಅಲ್ಲಿ ಕಾಶಿಲಿಂಗನ ಗುಡಿ ಇತ್ತು, ಮ್ಯಾಗ ದಿನ್ಯಾಗ ಕೂತಿನ್ಲಿ ಅಕ್ಕ. ಅವ ಅವ ನಾನಾನ ನೀ ಬಂದೆ ತಾಸ ಆತಕ ಮುಂದ್ ಬಂದಾಳ ಅಕ್ಕ, ಹೋಗಿ ಚಾಲ ಮಾಡ್ತಾಳ ಅಂತ ನಾ ಕುಂತನ. ಈಗ ಅಕ್ಕ ಬಿಲ್ಡಪ್ ಸಂಬಂಧ ಕೂತಾಳತ್ತ. ಆ ಓಕೆ, ಈಗ ಗಿಡ್ಡ ಗಿಣಿ ಖ್ಯಾತಿಯ ತೃಪ್ತಿ ಧಾರವಾಡ ಅವ್ರಿಗೆ. ಏ ಆಮ್ಯಾಗ ಹೊಡ್ಯಾಕದ ತಡಿ ಅಣ್ಣ, ಬರ್ಲಿ ಜೋರಾದ ಚಪ್ಪಾಳೆ.
ಸಾಕ್.
ನೀವ್ ಹೊಡಿತಾರಲ್ಲ ಹೆಣ್ಮಕ್ಳು ಹೆಂಗ್ ಹೊಡಿತಾರ ನೋಡ, ಅವ್ರ ಕಳ್ಳ ಬಳಿ ಅವ್ರು ಹಿಡ್ಕೋತಾರು.
ಹಂಗ ಬ್ಯಾರೆ ತರ ಹಾಡುನಂದ್ರ ನಿನಗ ಒಂದು ಬ್ಯಾರೆ ಲಿರಿಕ್ಸ್ ಟೈಪ್ ಹೆಂಗಾರ ಬರ್ತೈತೇನೋ.
ಯಾವ್ದು ಬರಂಗಿಲ್ಲ ಅಕ್ಕ.
ಈಗ ನಾ
ಅಕ್ಕನ್ ಜೋಡಿ ಹಾಡು ಅಂದ್ರೆ ಹೆಂಗ್ ಬರ್ತೈತಿ ಹೇಳ್ರಿ, ಅದು ಬರಂಗಿಲ್ಲ. ಬ್ಯಾರೆ ಏನ್ರಿ ಆದ್ರೆ ಮತ್ ಬರ್ತೈತೆ.
ಅಣ್ಣ ಈ ಇಲ್ಲ, ಈಗ ನಾ ಹಾಡ್ತೀನಿ,
ಅಕ್ಕ ನೀ ಫಸ್ಟ್ ಹಾಡಕ್ಕ, ಎರಡನೇ ಸೆಕೆಂಡ್ ಹಾಡ್ತಾನ ಹಾಡ್ತಾನ.
ನಾ ಹಾಡ್ತೀನಿ, ಅದ್ರ ಅಪೋಸಿಟ್ ಹಾಡ್ಬೇಕು ನೀನು.
ಹಾಕ ಹಾಕ
ಹಾ ಓಕೆ.
ನೀವು ಮುಂದೆ ನಡೆದ್ರೆ ಮಾತ ಹಾಡ್ತಾನ.
ತೃಪ್ತಿ ಅಕ್ಕಾಗೆ,
ಜಯವಾಗಲಿ
ತೃಪ್ತಿ ಅಕ್ಕಾಗೆ ಜೈ ಏನ್ರಿ.
ಜಯವಾಗಲಿ ಅನ್ರಿ ಅಪ್ಪ.
ಧಾರವಾಡದಿಂದ ಬಂದಾವ ನಮ್ ಸಲುವಾಗಿ ಕಾಜಿ ಒಳಗೆ.
ಡಿ ಜೆ ಮುತ್ತು ಹಳಿಯಾಳ್. ಓಕೆ,
ಅವ್ನು ಡಿ ಜೆ ಹಚ್ಚಿದ ಮತ್ ಮರಕಬಾರ್ದ ಅವ್.
ಇರ್ಲಿ
ಡಿ ಜೆ ಬೆಂಕಿ ಲತಾ.
ಇರ್ಲಿ, ಇವತ್ತೊಂದ್ ದಿನ ಮಂತವನ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ ನಾನು ಅಣ್ಣ. ಡಿ ಜೆ ಮುತ್ತು ಹಳಿಯಾಳ್.
ಓಕೆ ಮಮ್ಮ, ಕೊಟ್ಟು ಬೇಡ ಹೋಗ್ಲಿ.
ಓಕೆ.
ಬೆಂಗಳೂರಿಗೆ ಹೋಗಕ್ ಹೋದಾಗ ಏನೆಲ್ಲ ಕೊಟ್ಟಿ ಅಂತ ಇನ್ನೊಂದಿನ ಕೊಟ್ಟು. ಹಾ ಹಾ.
ಹಾ ಡ್ಯಾನ್ಸರ್ ಬೇಕಾಗ್ಯಾವ ನನಗ. ನೀ ಎಲ್ಲಿ ಗೊತ್ತಿದೆ ತವರಿಗೆ ಎಣ್ಣೆ ಹೊಡಿದೈತೆ ಅಲ್ಲಿ ಹರ್ಯಾಗ. ನೆಂಪಿಗೆ ಬರುವಾಗಿ ಗುಂಪಿನಾಗ ಇಟ್ಟರು ನನ್ನ ಕೈ ಮಾಡಿ ಕರಿಯಾಗೆ. ಹಡೆದವ್ವನ ಮ್ಯಾಗ ಇರಲೋ ಮಗನ ಮಮತೆ ಎಂಬ ಕರುಳ. ಇದಕ್ಕೆ ಯಾರು ಹೋಗಿ ಹೊಡೆಯಂಗಿಲ್ಲ. ಹಾ ನನಗ್ ಗೊತ್ತೈತಿ. ಕಲಾವಿದ್ರು ಎಲ್ಲಾರ್ದು ಬಾಳೆನ ಹಿಂಗೆ. ತಾಯಂದ್ರ ಮ್ಯಾಗ, ಅಕ್ಕಂದ್ರ ಮ್ಯಾಗ, ತಂಗಿ ಅಂದ್ರ ಮ್ಯಾಗ ಹಾಡ ಹಾಡ್ರೆ ಇವ್ರಿಗೆ ಯಾರಿಗೆ ಜೋಸ್ ಬರಂಗಿಲ್ಲ. ಹಾ ನಾ ಅದನ್ನು ಹಾಡ್ತಾನ. ಈ ಕಲಾವಿದ್ರ ಅದಾರಲ್ಲ, ಇವ್ರೇನು ಸರಿಸಾಟಿ ಅಂತ ಅನ್ಕೋಬೇಡ ನೀ, ಎಲ್ಲಾನು ಹಾಡತಾರ. ಆದ್ರೂ ಇಲ್ಲಿ ಕಲಾವಿದ್ರು ಕಲಾ ಪ್ರೇಕ್ಷಕರು ಯಾವ ರೀತಿ ಅಪೇಕ್ಷೆ ಪಡ್ತಾರ ಅದನ್ನೆಲ್ಲ ಹಾಡೋಣ. ನಿನ್ ಬಗ್ಗೆ ಹೇಳ್ಬೇಕಂದ್ರ ತಾಯಂದ್ರ ಮ್ಯಾಗ ಹಾಡ ಅಂದಿಯಲ್ಲ, ನಿನ್ ದೊಡ್ಡ ಮನಸ್ಸನ್ನ ಅದನ್ನ ಹಾಡೇ ಹೋಗ್ತೀವಣ್ಣ. ಓಕೆ, thank you ಅಣ್ಣ. ಒಂದ್ ಲೈನ್ ಹಾಡ್ಬಿಡ್ತನು, ವರ್ಧಮಾನನ ಹಾಡ್ಯಾನ, ಅದನ್ನ ಕೇಳಿರಿ ಎಲ್ಲಾರು. ಈ ಹಲ್ಲಕಟ್ಟ ಹುಡುಗಿನ ಲವ್ವ ಮಾಡಿ ಹದಗೆಟ್ಟ ಹೋತು ನನ್ನ ಬಾಳಿ. ಆಕೆಯ ಸಲುವಾಗಿದೇನೆ ಮಾಡಿಕೊಂಡ ಈ ಟಂಗಿ ಹೊಂಟನ ನಾನಾಳಿ. ಬಾಳ ಕೆಟ್ಟ ಆಗ್ಯಾರ ಈಗಿನ ಹುಡುಗ್ಯಾರ, ಎರಡು ಮೂರು ಮೊಬೈಲ್ ಇಟ್ಟ, ಎರಡ ಮೂರ ಮೊಬೈಲ್ ಇಟ್ಟ ಮೂರ್ನಾಲ್ಕು ಸಿಮ್ ಹಾಕ್ತಾರ. ಓಕೆ,
ಬಾಳ ಕೆಟ್ಟ ಆಗ್ಯಾರ ಈಗಿನ ಹುಡುಗರ, ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಯಾರ ಹುಡುಗ್ಯಾರ.
ಹೌದೌದು, ಕರೆಕ್ಟ್ ಹೇಳಿ ನೋಡ ಅಕ್ಕ.
ಹಲೋ ಅಕ್ಕ, ಇನ್ನ ಮಾಡಕ್ಕ, ಇನ್ನ ಮಕ್ಕ.
ಅಕ್ಕ ಇನ್ನೊಮ್ಮೆ ಹಾಡಕ್ಕ, ಅದು ಇನ್ನೊಮ್ಮೆ ಹಾಡಕ್ಕ. ಫೇಕ್ ಅಕೌಂಟ್ ಮಾಡಿ ಅವನು ಅವನು ಹುಡುಗರು ಹದಗೆಟ್ಟಾರೋ ಹುಡುಗಿಯರು ಹದಗೆಟ್ಟ. ಹಾ
ಸುಳ್ಳಪಳ ಹುಡುಗಿಯರ ಹೆಸರೊಳಗೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ನಿಮ್ ಹುಡುಗರು ನೀವ ಇದನ್ ಮಾಡ್ತೀರಿ.
ಆ ನಿನ್ನ ಹೆಸರು ಬದಲಾಯಿಸ್ಕೊಂಡು ಎಂಟು ಅಕೌಂಟ್ ಅದಾವಕ್ಕ.
ನಾನು ನನ್ನ ಅಭಿಮಾನಿಗಳು ನನ್ನ ಹೆಸರ ಮೇಲೆ ಇಪ್ಪತ್ತು ಅಕೌಂಟ್ ಅದಾವು.
ಆ ನೀ ಸೋಷಿಯಲ್ ಮೀಡಿಯಾದಾಗ ಅದೇ ಆದ್ರ
ಒಂದೇ ಅಕೌಂಟ್ ಅನ್ನ ಜೀವಕ್ ಒಂದೇ, ಎಲ್ಲಾನು ಒಂದೇ.
ಈ ವಿಷ್ಣು ಮುತ್ತೋಣ ಮುತ್ತೋಣ, ಈ ಹುಡುಗಿಯರ ಮೇಕಪ್ ದಿಂದ ಎಷ್ಟೋ ಹುಡುಗರು ಲವ್ ಬ್ರೇಕಪ್ ಆಗ್ಯಾವ.
ಆ ಅಕ್ಕ ಆ ಅಕ್ಕ ಹೇಳ್ತಾಳೆ ಬ್ರೇಕಪ್ ಆಗಿಲ್ಲ ಅವನು, ಅವನು ಸತ್ತಗೆತ್ತವು
ನಿಮ್ ಹುಡುಗರು ಮೊಸಳಿ ಕಣ್ಣೀರ್ನಿಂದ ಎಷ್ಟೋ ಮಂದಿ ಹುಡುಗಿಯರ ಜೀವನ ಎಕ್ಕುಟ್ ಹೋಗ್ಯಾವ.
ಮೊಸಳೆ ಕಣ್ಣೀರಲ್ಲ ಅವು.
I can't I can't believe this.
I can believe this.
I can't believe this. ಅವೇ ನಮ್ಮ ಹುಡುಗರು ಎಷ್ಟೋ ಮಂದಿ ಸತ್ತಾವೇ ಸ.
ಹಾ,
ನಮ್ಮ ಹುಡುಗರು ಎಷ್ಟೋ ಮಂದಿ ವಿಷ ಕುಡ್ದು ಉರ್ಲಾಕೊಂಡ್ ಸತ್ತಾರ.
ಯಾರ್ದಾರ ಒಂದು ಹಿಸ್ಟ್ರಿ ತೋರ್ಸ ಅವ್ನು ಅವನು ಈ ಜೀವನದಾಗ ತೋರ್ಸ್ ತೋರ್ಸ ಅವ್ನು ಅವನ್ ಇವತ್ತಾಗೆ ಹೋಗ್ಲ ನಾ ಕಾಜಿ ಬೆಳಿಗ್ಯಾಗ.
ನಾ ತೋರಿಸ್ತೀನಿ. ನಾ ಬಿಜಾಪುರದ ಫೇಮಸ್ ವಾಟರ್ ಬಾಟ್ಲಿ ಐತಿ.
ಯಾರ್ರೀ ಹುಡುಗರು ಸಲುವಾಗಿ ಹುಡುಗರು ಸತ್ತಾರು?
ಮತ್ ಮುತ್ತನ ಮುತ್ತ ಮುತ್ತನ ಬಿಜಾಪುರದಾಗ ಫೇಮಸ್ ಒಂದು ನೀರಿನ ಬಾಟ್ಲಿ ಫೇಮಸ್ ಐತಿ, ಗೊತ್ತ ನಿಂಗ?
ಹುಡುಗರ ಸಲುವಾಗಿ ಹುಡುಗರು ಸತ್ತದ ನಾ. ಏಯ್ ನನ್ ಬುಡಕ್ ಬರ್ಬೇಡ. ಏಯ್ ಇಲ್ಲ, ಇದು ಈ ವಾದ ವಿವಾದಗಳನ್ನು ನೋಡಿ ಈ ಕೇಸನ್ನು ಮುನ್ ಮುಂದೂಡಲಾಗಿದೆ.
ಮುಂದೂಡಲಾಗಿದೆ.